ನಮಸ್ಕಾರ, ನಾನು ರಾಮಲಿಂಗೇಗೌಡ, ಸಾಮಾಜಿಕ ಹೋರಾಟಗಾರ. ಸ್ನೇಹಿತರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡದಿರುವಂತಹ ಬಿಬಿಎಂಪಿಯ ಕೆಲವೊಂದು ಅಧಿಕಾರಿಗಳ ಒಂದು ಬಣ್ಣವನ್ನು ನಾನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಡಿಸೆಂಬರ್ 2024ರಂದು ಇಟ್ಟಮಡು ಮುಖ್ಯ ರಸ್ತೆ, ಟಾಟಾ ಪ್ರಮೌಂಟ್ ರಸ್ತೆಯಲ್ಲಿರುವಂತಹ ಒಂದು ರಾಜಕಾಲುವೆ ಪಕ್ಕದಲ್ಲಿ ಅನಧಿಕೃತವಾಗಿ ಒಂದು ಕಟ್ಟಡ ನಿರ್ಮಾಣ ಆಗ್ತಿರ್ತದೆ. ಆ ನಿರ್ಮಾಣ ಹಂತದಲ್ಲಿಯೇ ನಾವು ಒಂದು ದೂರನ್ನ ಗಣೇಶ್ ಮಂದಿರ ಉಪವಿಭಾಗದ AW ಮಂಜುನಾಥ್ರವರ ಗಮನಕ್ಕೆ ತಂದಿರ್ತೀನಿ. ಅದರ ಒಂದು ಫೋಟೋವನ್ನು ತಾವು ನನ್ನ ಬಲಭಾಗದಲ್ಲಿ ನೋಡಬಹುದಾಗಿದೆ. ತದನಂತರ ಕಾಮಗಾರಿಯ ಕಟ್ಟಡ, ಅನಧಿಕೃತ ಕಟ್ಟಡದ ಕಾಮಗಾರಿಯನ್ನು ತಡೆಯದೆ ಹಿಂಬಾಗಿಲಿಂದ ಕಟ್ಟಡದ ಮಾಲೀಕರಿಗೆ ಸಹಕಾರ ನೀಡುತ್ತಿರುವಂತಹ AW Manjunath ಹಾಗೂ ಕಾರ್ಯಪಾಲಕ ಅಭಿಯಂತರರು. ನಾವು ಅನಧಿಕೃತ ಕಟ್ಟಡಗಳ ಬಗ್ಗೆ ನಿಯಮಾನುಸಾರ ಕ್ರಮ ಕೈಗೊಳ್ಳುವ ಬಗ್ಗೆ ದೂರು ನೀಡಿ 4 ತಿಂಗಳೇ ಕಳೆದರೂ ಸಹ AW ಅವರಾಗಲಿ, W ಅವರಾಗಲಿ, ವಾರ್ಡ್ ಇಂಜಿನಿಯರ್ ಆಗಲಿ ಕ್ರಮ ಕೈಗೊಳ್ತಾ ಇಲ್ಲ. ಕೇವಲ ನೆಪ ಮಾತ್ರಕ್ಕೆ ಅಥವಾ ನಮ್ಮ ಒಂದು ಕಣ್ಣ ಒರೆಸೋದಕ್ಕೋಸ್ಕರ ಸ್ಥಳವನ್ನು ಪರಿಶೀಲನೆ ಮಾಡ್ತೀವಿ ಅಂತೇಳಿ ಒಂದು ನಾಟಕೀಯವಾದಂತಹ ಒಂದು ಮಾತುಗಳನ್ನು ಹೇಳ್ತಿದ್ದಾರೆ. ಈಗ ಇತ್ತೀಚೆಗೆ ನಾನು AW ಅವ್ರನ್ನ ನಾನು ಸಂಪರ್ಕ ಮಾಡಿ ದೂರವಾಣಿ ಮುಖಾಂತರ ಅವ್ರನ್ನ ಮಾತಾಡಿಸಿದ್ದೀನಿ. ಅದ್ರ ಬಗ್ಗೆ ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ. AW Manjunath ಅವರೇ,
hello, ಹೇಳಿ.
ನಾನು ರಾಮಲಿಂಗೇಗೌಡ ಅಂತ ಮಾತಾಡ್ತೀನಿ.
ಹೇಳಿ ಹೇಳಿ.
ಈ ಇಟ್ಟಮಡುಗು ಮೇನ್ ರೋಡು, ಟಾಟಾ ಪ್ರಮೌಂಟ್ಗೆ ಹೋಗೋ ರೋಡಲ್ಲಿ ರಾಜಕಾಲುವೆ ಪಕ್ಕ ಒಂದು ಅನಧಿಕೃತ ಕಟ್ಟಡ ಕೃಷ್ಣಪ್ಪನ ಮೇಲೆ ಕಂಪ್ಲೇಂಟ್ ಕೊಟ್ಟು 4 ತಿಂಗಳಾಯಿತು. ಈಗ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ ಹೊರತು ಈಗ ಆಲ್ರೆಡಿ ಬೇಸ್ಮೆಂಟು ಹಾಕಾಯ್ತು ಆತ.
ಓಕೆ, ಅದು ಝೋನಲ್ ಕಮಿಷನ್ಗೆ ಹೋಗಿದೆ, ಅವ್ರ ಕಡೆಯಿಂದ POC ಬರಬೇಕಲ್ಲ.
ಈಗ ಅಧಿಕಾರಿಗಳ ಗಮನಕ್ಕೆ ಬಂದು ಎಷ್ಟು ದಿನದಲ್ಲಿ ಕ್ರಮ ಕೈಗೊಳ್ಳಬೇಕು, ಸಂಪೂರ್ಣ ಕ್ರಮ ಕೈಗೊಳ್ಳಬೇಕು ಅಂತ ಆದೇಶ ಇದೆ?
ಅಲ್ಲ, ಇವಾಗ ಅದು ಝೋನಲ್ ಕಮಿಷನ್ ಕಳಿಸಿದ್ದೀವಿ, ಸೊ ಅಲ್ಲಿಂದ ಆಗಿ ಬರಬೇಕು ಅಷ್ಟೇ.
ನೀವು ಕಳಿಸಿರೋದು ಕೇಳ್ತಿಲ್ಲ, ಆಸ್ ಪರ್ ಸೆಕ್ಷನ್ ಅಥವಾ ಕಾಯ್ದೆ ಏನು ಹೇಳುತ್ತೆ ಅಂತ ಕೇಳ್ತಿದ್ದೀನಿ. ಸುಪ್ರೀಂ ಕೋರ್ಟ್ ಆದೇಶ ಇದೆ, 90 ದಿವಸದಲ್ಲಿ ಪ್ರಕರಣ ವಿಲೆ ಮಾಡಬೇಕು ಅಂತೇಳಿ, ಕ್ರಮ ಜರುಗಿಸ್ಬೇಕು ಅಂತೇಳಿ.
ಎಲ್ಲ ಅದೇ ಝೋನಲ್ ಕಮಿಷನ್ ಕಳಿಸ್ಮೇಲೆ ಅವರೇ ಸೈನ್ ಮಾಡೋದು, ನಾವು ಸೈನ್ ಮಾಡೋಕ್ಕಾಗುತ್ತೆ ಪವರ್ಸ್ ಇಲ್ಲ.
ಅವ್ರು ಇನ್ನೂ 2 ವರ್ಷ ಸೈನ್ ಮಾಡಲ್ಲ, ಹಾಗೆ ಇಟ್ಕೊಂತೀರಾ?
ನಾವೇನು ಮಾಡೋಕ್ಕಾಗುತ್ತೆ? ಅದು ಅಲ್ಲೇ ಕೇಳಬೇಕು, ಅವ್ರನ್ನೇ ಕೇಳಬೇಕು, ನನಗೆ ಗೊತ್ತಿಲ್ಲ. ನಾವು ಕಳಿಸಿದ್ದೀವಿ, ನಾವು ಕೇಳೋಕ್ಕಾಗುತ್ತೆ ಅದು ಹೋಗಿ ಹೈಯರ್ ಅಫಿಷಿಯಲ್ಸ್ನ?
ನಾನು ಕೇಳಬೇಕಾ, ನೀವು ಕೇಳಬೇಕಾ? ಓ, ನಾವು ಅನಧಿಕೃತ ಕಟ್ಟಡದ ಬಗ್ಗೆ ನಿಮ್ಮ ಗಮನಕ್ಕೆ ತರೋದಲ್ದೇನೆ ನಾವೇ ನಿಮ್ಮ ಸರ್ವೆಂಟ್ ಕೆಲಸ ನಾವೇ ಮಾಡಬೇಕು ದೂರುದಾರರೇ.
ಏನೋ ಮಾಡಿ, ನಿಮ್ಮ ಇಷ್ಟ, ಏನು ಬೇಕಾದ್ರೂ ಮಾಡಿ, ಬಟ್ ನಾವಂತೂ ಕಳಿಸಿದ್ದೀವಿ.
ಹ್ಞೂ ಹ್ಞೂ
ಆ ಝೋನಲ್ ಕಮಿಷನ್ ಸೈನ್ ಹಾಕಿ ಬಂದರೆ ನಾವು ಅದನ್ನ ಇಶ್ಯೂ ಮಾಡ್ತೀವಿ.
ಸೊ ಅವ್ರು ಇನ್ನೂ 6 ತಿಂಗಳು ಮಾಡಲ್ಲ ಅಂದ್ರೆ ನೀವು ಏನು ಅದನ್ನ ಮರುಪತ್ರ ಬರೆದು ಈ ರೀತಿ ಅನುಮತಿ ಕೊಡಿ ಅಂತನೋ ಅಥವಾ COP issue ಮಾಡಿ ಅಂತನೋ ನೀವು ಕೇಳಕ್ಕೆ ಹೋಗೋದಿಲ್ಲ.
ನಾವು ಹೆಂಗೆ ಕೇಳೋಕ್ಕಾಗುತ್ತೆ? ಈಗ ಅದನ್ನೇ ಹೇಳಿದ್ದೆ, ಈಗ ಅದನ್ನ ಹೇಳಿದೆ, ಏನು ಹೇಳಿ ನಾವು ಸಾಹೇಬ ದೊಡ್ಡವ್ರು ಕೇಳೋಕ್ಕಾಗುತ್ತಾ?
ಹ್ಞೂ ಹ್ಞೂ ಹ್ಞೂ
ಅವರು 108 ಕೆಲಸ ಇರುತ್ತೆ, ನಾವು ಕಳಿಸಿದ್ದೀವಿ ಫೈಲು, ಅಲ್ಲಿಂದ ಬರಬೇಕಲ್ವಾ?
ಹ್ಞೂ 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 ಈಗ ಬಂದಿಲ್ಲ ಅಂದರೆ ಕರ್ತವ್ಯ ಲೋಪ ನಿಮ್ಮದು ಬರ್ತದಾ, ನಿಮ್ಮ ದೊಡ್ಡವ್ರದ್ದು ಬರ್ತದಾ?
ಓಕೆ, ನಾವು ಕಳಿಸಿದ್ದೀವಿ, ಯಾರು ಬರುತ್ತೋ ಗೊತ್ತಿಲ್ಲ, ಅದೇನು ರೂಲ್ಸ್ ಇದೆಯೋ ಅದ್ರ ಪ್ರಕಾರ ಹೋಗುತ್ತೆ.
ಹ್ಞೂ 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 ಹೌದಾ?
ಓಕೆ,
Thank you.
Thank you.
AW Manjunath ಅವರ ಕತೆ ಹೀಗಾದ್ರೆ ಇನ್ನು ವಾರ್ಡ್ ಅಭಿಯಂತರದ್ದು ಕೇಳಬೇಕಲ್ಲ ನಾವು, ಹಾಗೆಯೇ ವಾರ್ಡ್ ಅಭಿಯಂತರದ್ದು ಸಹ ಕೇಳ್ಕೊಂಡು ಬರೋಣ. ಹಲೋ.
ಹಲೋ.
ಲೋಹಿತ್ ಅವರೇ.
ಹೇಳಿ ಸರ್.
ಇಟ್ಮಾಡು ಮೇನ್ ರೋಡಲ್ಲಿ ಒಂದು ಕಂಪ್ಲೇಂಟ್, ಅನಧಿಕೃತ ಕಟ್ಟಡದ ಮೇಲೆ ಕಂಪ್ಲೇಂಟ್ ಕೊಟ್ಟು 4 ತಿಂಗಳಾಗ್ತಾ ಇದೆ. ರಾಜಕಾಲುವೆ ಪಕ್ಕದ್ದು ಕೃಷ್ಣಪ್ಪಂದು.
ಕೃಷ್ಣಪ್ಪನ ಹೋಗಿದೆ. ನಾನು ಅವತ್ತು ಹೇಳಿದ್ರು ನಿಮ್ಗೆ, ಲಾಸ್ಟ್ ವೀಕ್ ಯಾವತ್ತು ಫೋನ್ ಮಾಡೋದ್ರಲ್ಲಿ ಜೆಡ್ ಸಿ ಅವರು ಕಳಿಸಿದ್ದೀವಿ sir.
But building construction stop ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇಲ್ವಾ?
ಸರ್, ಅದು ನೋಟಿಸ್ ಆದಮೇಲೆ, ಜಡ್ಜ್ ಅವ್ರ ನೋಟಿಸ್ ಆದಮೇಲೆ ಸ್ಟಾಪ್ ಮಾಡಬೇಕು ಸರ್.
ಈಗ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, 90 ದಿನದಲ್ಲಿ ಸಂಪೂರ್ಣ ಪ್ರಕರಣವನ್ನ ಅಥವಾ ಅನಧಿಕೃತ ಕಟ್ಟಡವನ್ನ ತೆರವುಗೊಳಿಸಬೇಕು ಅಂತೇಳಿ.
ನೋಟಿಸ್ ಸೈನ್ ಆಗಿದ್ದರಿಂದ
ಅದು ಬೇರೆ. ಯಾವ್ದು ನೋಟಿಸ್ ಸೈನ್ ಆದ್ಮೇಲೆ 90 ಡೇಸಾ?
ಹಾಂ, ಹೌದು.
ದೂರು ಅರ್ಜಿ ದೂರುದಾರರು ನಿಮ್ ಗಮನಕ್ಕೆ ತಂದು 90 ದಿವಸಕ್ಕಾಗಲ್ವಾ ಅದು?
ಅದೇನೋ ಈಗ ನಮ್ಮಲ್ಲಿ ಆ ಸರ್ಕ್ಯುಲರ್ ಇರೋದು, ಕಮಿಷನ್ ಸರ್ಕ್ಯುಲರ್ ಇರೋದು ಅದೇ ರೀತಿ ಇದೆಯಲ್ಲ ಸರ್ ಈಗ.
ಆಯ್ತು, ನಿಮ್ ಗಮನಕ್ಕೆ ಬಂದ್ಮೇಲೆ 90 ದಿವಸನಾ ಅಥವಾ ನೀವು ನೋಟಿಸ್ ಕೊಟ್ಮೇಲೆ 90 ದಿವಸಕ್ಕಾ?
ಸರ್, ಇಲ್ಲ, ಅದು ಅವ್ರಿಗೆ ನೋಟಿಸ್ ಸರ್ವ್ ಆಗುತ್ತಲ್ಲ ಅಲ್ಲಿಂದ ಅಂತ ಅನ್ಸುತ್ತೆ. ನಾನು ಈಗ ನಿಮ್ಗೆ ಕಳಿಸ್ತೀನಿ ನೋಡಿ, ನಾವು ಯಾವತ್ತು ನಾವೇ ಕಳಿಸಿ 15 ಡೇಸ್ ಮೇಲಾಗಿದೆ ಅದನ್ನ.
ಅಲ್ಲ, ಈಗ ನಾನು ನಿಮ್ ಗಮನಕ್ಕೆ ತಂದು 3 ತಿಂಗಳಾಗಿದೆ, ನೀವು ನೋಟಿಸ್ ಕೊಟ್ಟು 15 ದಿವಸ ಆಗಿದೆ. ನೀವು ಒಂದು 6 ತಿಂಗಳು ನೋಟಿಸೇ ಕೊಡಲ್ಲ.
15 ದಿವಸ ಅಲ್ಲ ಸರ್, ನಾವು ನೋಟಿಸ್ ಕೊಟ್ಟು 2 ತಿಂಗಳ ಮೇಲಾಗಿದೆ. ನೋಟಿಸ್ ಕಾಪಿ ಎಲ್ಲ ನಿಮ್ಗೆ ಸರ್ವ್ ಮಾಡಿದ್ದೀವಿ.
ಆಯ್ತು, 2 ತಿಂಗಳಾಗಿದೆ ನೋಟಿಸ್ ಕೊಟ್ಟು, ಇನ್ನೊಂದು ತಿಂಗಳೊಳಗಡೆ ನೀವು ಕ್ರಮ ಜರುಗಿಸ್ತೀರಾ?
ಅದು POCO ನಮ್ದಲ್ಲ ಸರ್, ಅದು POCO. PO ಯಾವತ್ತಾಗುತ್ತೆ, PO ಆದಾಗಿಂದ 90 ಡೇಸ್ ಅಂತ ಆರ್ಡ್ರಲ್ಲಿ, ಕಮಿಷನರ್ ಆರ್ಡರ್ನೇನೆ ಇದೆ.
ಹಾ, ನಿಮ್ ಕಮಿಷನ್ ಆರ್ಡರ್ ಗಮನಿಸ್ತೀರಾ, ಸರ್ವೋಚ್ಚ ನ್ಯಾಯಾಲಯದ ಆರ್ಡರ್ ಗಮನಿಸ್ತೀರಾ?
PO sign ಆಗ್ಬೇಕಲ್ಲ ಸರ್, PO sign ಆಗಿದೆ ಅಂತ ನೋಡ್ಬೇಕು.
ನೀವು ಸೈನ್ ನಾನು ಹಾಕ್ಸ್ಕೊಂಬರಲ್ಲ.
ಈಗ ನಾವು ಕಳಿಸಿದೀವಿ ಸರ್, ಕೇಳ್ತೀನಿ, ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ.
ಈಗ ನಾವು ಕೋರ್ಟ್ಗೆ ಹೋಗೋದಾ ಹಾಗಿದ್ರೆ ನಿಮ್ಮ ಅನುಮತಿ ಇದೆಯಾ? ನಾನು ಒಂದು ಕೆಲಸ ಮಾಡಿ, ಸೋಮವಾರ ಒಂದು ಲೆಟರ್ ಕೊಡ್ತೀನಿ, ನಮ್ಮನ್ನು ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದ್ರೆ ಅನುಮತಿ ಕೊಟ್ಬಿಡಿ, ನಾನು ಹೋಗ್ತೀನಿ.
ನಾನು ಚೆಕ್ ಮಾಡಿ ಹೇಳ್ತೀನಿ ಸರ್ ಏನಾಗಿದೆ ಅಂತ.
ನಿಮ್ಮ AEE, ನಿಮ್ಮ EE, ನಿಮ್ಮ ಚೀಫ್ ಇಂಜಿನಿಯರು ನಾಲಾಯಕ್ಗಳು, ಅಯೋಗ್ಯರು. ಅವ್ರು ಕರೆಕ್ಟಾಗಿದ್ದೀರಾ ಯಾಕೆ ಅನಧಿಕೃತ ಕಟ್ಟಡಗಳು ಬೆಳೀತಾ ಇದ್ದು? ನಿಮ್ಮ ಇಲಾಖೆಯ ಅಧಿಕಾರಿಗಳ ನಾಲಾಯಕ್ತನದಿಂದ, ದುರಾಲೋಚನೆಯಿಂದ, ದುರಾಡಳಿತದಿಂದ ಈ ಅನಧಿಕೃತ ಕಟ್ಟಡಗಳು ನಡೀತಾ ಇರುವಂಥದ್ದು. ನೋಡೋಣ ಬಿಡಿ, ಕಾನೂನಾ ಅಥವಾ ನೀವಾ ಅಂತ ನೋಡೋಣ. ನೋಡಿ, ಈ ಇಬ್ಬರು ಅಧಿಕಾರಿಗಳು ನಾಟಕೀಯ ಮಾತುಗಳನ್ನ ಆಡ್ತಾ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ಅವರ ಒಂದು ಮಾತುಗಳನ್ನ ಹೇಳ್ತಿದ್ದಾರೆ. ಝೋನಲ್ ಕಮಿಷನರ್ಗೆ ಪತ್ರ ಬರೆದಿದ್ದೀವಿ ಅಂತ ಬಾಯಿ ಮಾತಲ್ಲಿ ಹೇಳ್ತಿದ್ದಾರೆ ವಿನಃ ಯಾವುದೇ ಅರ್ಜಿಗಳನ್ನ ಅಥವಾ ಯಾವುದೇ ಅರ್ಜಿಯ ಪತ್ರದ ನಕಲು ಪ್ರತಿಗಳನ್ನ ದೂರುದಾರರಿಗೆ ಕೊಡ್ತಾ ಇಲ್ಲ. ಇದುವರೆಗೂ ಏನು ಕ್ರಮ ಕೈಗೊಂಡಿದ್ರಿ ಅಂತ ಕೇಳಿದ್ರು ಸಹ ಆ ರೀತಿ ಉತ್ತರಗಳನ್ನ ಕೊಡ್ತಾರೆ, ಈಗ ಹೋಗ್ತೀವಿ, ಕಟ್ಟಡವನ್ನ ಸ್ಟಾಪ್ ಮಾಡ್ತೀವಿ ಅಂತ. ನನಗನ್ಸುತ್ತೆ ಅನಧಿಕೃತ ಕಟ್ಟಡಗಳ ಮೇಲೆ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದ್ರು ಸಹ ಅದರನ್ವಯ BBMP ಮುಖ್ಯ ಆಯುಕ್ತರು ತುಷಾರ್ ಗಿರಿನಾಥ್ ಅವರು ಸಹ ಒಂದು ಆದೇಶನ ಹೊರಡಿಸಿದ್ದಾರೆ. ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಅನಧಿಕೃತ ಕಟ್ಟಡಗಳೇನಾದ್ರು ನಿರ್ಮಾಣ ಆಗ್ತಿದ್ರೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವು ಸದರಿ ಕಟ್ಟಡಗಳಿಗೆ ಬೆಸ್ಕಾಮಿಂದ ಯಾವುದೇ ವಿದ್ಯುತ್ ಸಂಪರ್ಕ ಸಿಗದೇ ರೀತಿ ನೋಡ್ಕೊಬೇಕು. ಹಾಗೆಯೇ ಜಲಮಂಡಳಿಯಿಂದಲೂ ಸಹ ನೀರಿನ ಸಂಪರ್ಕ ಆಗಲಿ, ಒಳಚರಂಡಿ ಸಂಪರ್ಕ ಆಗಲಿ ಸಿಗದೇ ಇರೋ ಥರ ನೋಡ್ಕೋಬೇಕಾಗಿರೋ ಕರ್ತವ್ಯ ಸಂಬಂಧಪಟ್ಟ ವಾರ್ಡ್ ಅಭಿಯಂತರರದು ಮತ್ತು ಸಹಾಯಕ ಕಾರ್ಯಪಾಲಕ ಅಭಿಯಂತರರದು, ಸಬ್ ಡಿವಿಷನ್ ಅವರ ಒಂದು ಕಾರ್ಯವ್ಯಾಪ್ತಿಗೆ ಬರ್ತದೆ. ಇವರು ದೈನಂದಿನ ಪರಿವೀಕ್ಷಣೆಯಲ್ಲಿ ಅದು ಯಾವ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ವೀಕ್ಷಣೆ ಮಾಡ್ತಿರ್ತಾರೆ. ಇವ್ರ ಕಣ್ಣಿಗೆ ಅನಧಿಕೃತ ಕಟ್ಟಡ ಕಂಡ್ರು, ಕಳಪೆ ಕಾಮಗಾರಿ ಕಂಡ್ರು, ಗುಂಡಿಗಳು ಕಂಡ್ರು ಇವ್ರ ಕಣ್ಣು ಕಾಣೋದಿಲ್ಲ. ಇವ್ರ ಕಣ್ಣು ಏನಿದ್ರು ಕೇವಲ ಭ್ರಷ್ಟಾಚಾರದ ಹಣದ ಕಡೆಗೆ ಅಷ್ಟೇ ಇರುವಂಥದ್ದು. ಹಾಗಾಗಿ ನಾವು ದೂರು ಕೊಟ್ಟು 4 ತಿಂಗಳುಗಳೇ ಕಳೆದ್ರು ಸಹ ಇನ್ನೂ ಕೇವಲ ನೋಟಿಸ್ ಕೊಡೋದ್ರಲ್ಲೇ ಕಾಲಹರಣ ಮಾಡ್ತಿದ್ದಾರೆ ಹೊರತು ಕಟ್ಟಡದ ಕಾಮಗಾರಿಯನ್ನು ತಡೆಯುವಲ್ಲಿ ವಿಫಲ ಆಗಿದ್ದಾರೆ. ಎಲ್ಲ ಒಂದು ಕಡೆ ಇವರು ಹಿಂಬಾಗಿಲಿನಿಂದ ಅನಧಿಕೃತ ಕಟ್ಟಡಗಳಿಗೆ ಸಹಕಾರ ನೀಡ್ತಿದ್ದಾರೆ ಅನ್ನೋದು ನನ್ನ ಒಂದು ಪ್ರಶ್ನೆ. ಹಾಗಿದ್ರೆ ಬಿಬಿಎಂಪಿ ಮುಖ್ಯ ಆಯುಕ್ತರ ಒಂದು ಆದೇಶಕ್ಕೆ ಕಿಮ್ಮತ್ತಿಲ್ವಾ? ಸರ್ವೋಚ್ಚ ನ್ಯಾಯಾಲಯದ ಆದೇಶಕ್ಕೆ ಇವರು ಕಿಮ್ಮತ್ತಿಲ್ವಾ? ಇಂಥ ನಾಲಾಯಕ ಅವಿವೇಕಿ ಅಧಿಕಾರಿಗಳಿಂದಲೇ ಇವತ್ತು ಬೆಂಗಳೂರು ಅಂತಹ ಮಹಾನಗರಗಳಲ್ಲಿ ಅನಧಿಕೃತ ಕಟ್ಟಡಗಳು ನಾಯಿ ಕೊಡೆಗಳಂತೆ ಎದ್ದೊಳ್ತಾ ಇರುವಂಥದ್ದು. ಇಂಥ ಅವಿವೇಕಿ ಭ್ರಷ್ಟ ಅಧಿಕಾರಿಗಳಿಂದಲೇ ನಾಯಿ ಕೊಡೆಗಳಂತಹ ಎದ್ದೇಳುತ್ತಿರುವಂತಹ ಕಟ್ಟಡಗಳ ಮೇಲೆ ನಮ್ಮಂಥ ಸಾಮಾಜಿಕ ಹೋರಾಟಗಾರರು ದೂರು ನೀಡಿದ್ರೆ ನಿಯಮಾನುಸಾರ ಕ್ರಮ ಕೈಗೊಳ್ಳದೇ ಹಿಂಬಾಗಿಲಿಂದ ಹೋಗಿ ಏಸಿಗೆಯನ್ನು ಅಮೇದ್ಯವನ್ನು ತಿಂತಿರುವಂಥದ್ದು. ಈ ಕಟ್ಟಡದಿಂದ ಎಷ್ಟು ಅಮೇದ್ಯ ತಿಂತಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಕಟ್ಟಡದ ಕಾಮಗಾರಿಯನ್ನು ತಡಿದೇ ಇರೋದನ್ನ ನೋಡಿದ್ರೆ ನಿಜವಾಗ್ಲೂ ಈ AEE ಮತ್ತು ಕಾರ್ಯಪಾಲಕ ಅಭಿಯಂತರರು ಮತ್ತು ವಾರ್ಡ್ ಇಂಜಿನಿಯರ್ ಏನಾದರೂ ಬಹುಮಾನ ಪಡೆದಿದ್ರಾ ಅನ್ನೋದೊಂದು ಅನುಮಾನ ಇದೆ. 50 ಅಡಿ ರಸ್ತೆಯಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ನಡೀತಿದೆ ಅನಧಿಕೃತವಾಗಿ. ರಾಜಕಾಲುವೆ ಕೂಗಳತೆ ದೂರದಲ್ಲಿ 10 ಅಡಿ 15 ಅಡಿ ಪಕ್ಕದಲ್ಲಿ, ರಾಜಕಾಲುವೆ 15 ಅಡಿ ಪಕ್ಕದಲ್ಲಿ ನಿರ್ಮಾಣ ಆಗ್ತಿರುವಂತಹ ಬೃಹತ್ ಕಟ್ಟಡದ ಕಾಮಗಾರಿ ಇದು. ಈಗ ನೆಪ ಮಾತ್ರಕ್ಕೆ ಬರೀ ಸೆಲ್ಲರನ್ನ ಹಾಕಿರುವಂಥದ್ದು. ಈಗ ಫಸ್ಟ್ ಫ್ಲೋರ್ ಇನ್ನು 15 ದಿನದಲ್ಲಿ, ಇವತ್ತಿನ ವಿಡಿಯೋದಿಂದ ಇನ್ನು 15 ದಿನದಲ್ಲಿ ಫಸ್ಟ್ ಫ್ಲೋರ್ ಸಹ ಫಿನಿಶ್ ಆಗಿಬಿಡುತ್ತೆ. ಯಾವಾಗ ಇವರು ಕ್ರಮ ತಗೊಳ್ಳುವಂಥದ್ದು? ಝೋನಲ್ ಕಮಿಷನರ್ಗೆ ಪತ್ರ ಬರೆದು ಕೈ ಕಟ್ಟಿ ಸುಮ್ಮನೆ ಕೂರೋದ? ಇನ್ನೊಂದು ಲೆಟ್ರ್ ಬರೀಬೇಕಲ್ಲ, ಹೋಗಿ ಝೋನಲ್ ಕಮಿಷನರ್ ಇವರು ಮಾತಾಡಬೇಕಲ್ಲ, ಸ್ವಾಮಿ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಅನಧಿಕೃತ ಕಟ್ಟಡಗಳು ನಡೀತಿದೆ, ನಾವು ಕ್ರಮ ಕೈಗೊಳ್ಳಕ್ಕಾಗ್ತಿಲ್ಲ, ನೀವು ಸೂಕ್ತ ಮಾರ್ಗದರ್ಶನ ಕೊಡಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನ ದಾಖಲಿಸೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಬೇಕಲ್ಲ. ದೂರು ಕೊಟ್ಟು ನಾವು ಅನಧಿಕೃತ ಕಟ್ಟಡಗಳ ಬಗ್ಗೆ ದೂರು ಕೊಟ್ಟ ಅರ್ಜಿದಾರರೇ ನಾವು ಫಾಲೋಅಪ್ ಮಾಡಬೇಕಾಗಿದೆ. ಎಂಥ ವಿಪರ್ಯಾಸ ನೋಡಿ. ಸರ್ಕಾರಿ ಸಂಬಳ ತಗೊಂಡು ವಿವಿಧ ಸೌಲಭ್ಯಗಳನ್ನು ತಗೊಂಡು ಇವ್ರ ಹೆಂಡತಿ ಮಕ್ಕಳು ಮಜಾ ಮಾಡ್ತಾರೆ. ನಾವು ನಮ್ಮ ಚಪ್ಪಲಿಯನ್ನು ಸವದುಕೊಂಡು ಇವ್ರ ಕಚೇರಿಗೆ ಅಲಿಯೋದಲ್ದೇನೆ, ಇವ್ರಿಗೆ ದೂರು ಅರ್ಜಿ ಕೊಟ್ಟು ಗಮನಕ್ಕೆ ತರೋದಲ್ದೇನೆ, ವಲಯ ಆಯುಕ್ತರ ಗಮನಕ್ಕೂ ನಾವೇ ಹೋಗಿ ಕೇಳಬೇಕಂತೆ. ಎಂಥ ವಿಪರ್ಯಾಸ! ಯಾವ ರಾಜ್ಯದಲ್ಲಿದ್ದೀವಿ ನಾವು? ಎರವಲು ಸೇವೆ ಮೇಲೆ ಬಿಬಿಎಂಪಿ ಏನೋ ಕಡಿದು ಕಟ್ಟೆ ಹಾಕ್ಬಿಡ್ತೀನಿ, ಕಿತ್ತು ದಬಾಕ್ಬಿಡ್ತೀನಿ, ಏನೋ ಜ್ಞಾನವನ್ನು ತಗೊಂಡೋಗ್ಬಿಡ್ತೀನಿ ಅಂತ ಬಂದಂಥ ಅವಿವೇಕಿಗಳು ಯಾವ ಥರ ಎಲ್ಲ ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ ಹಲವಾರು ಮಾಧ್ಯಮಗಳಲ್ಲಿ ಪ್ರಕಟಣೆ ಆಗಿದೆ. ನಾವು ನೀವು ನೋಡಿದ್ದೀವಿ ಸಹ. ಅಂಥ ಅಯೋಗ್ಯರ, ಅಂಥ ಭ್ರಷ್ಟಾಚಾರಿಗಳ ಸಾಲಿನಲ್ಲಿ ಈ AEE Manjunath ಇದ್ದಾರ ಅನ್ನೋದು ನನ್ನ ಒಂದು ಅನುಮಾನ. ಹಾಗೆ ವಾರ್ಡ್ ಅಭಿಯಂತರು ಅವರ ವ್ಯಾಪ್ತಿಯಲ್ಲಿ ಮೊದಲು ಕರ್ತವ್ಯ ಇರುವಂಥದ್ದು, ಮೊದಲು ಜವಾಬ್ದಾರಿ ಇರುವಂಥದ್ದು ವಾರ್ಡ್ ಅಭಿಯಂತರಿಗೆ. ತನ್ನ ವಾರ್ಡ್ನಲ್ಲಿ ಏನೇನು ಆಗ್ತಿದೆ ಅನ್ನೋದು ಪರಿಪೂರ್ಣ ಮಾಹಿತಿ ಆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಿಗಿರಬೇಕಾದಂಥ ಒಂದು ಜ್ಞಾನ. ಆದರೆ ಅರ್ಜಿದಾರರು ಅಥವಾ ಸಾರ್ವಜನಿಕರು ಹಾಗೂ ಸಾಮಾಜಿಕ ಹೋರಾಟಗಾರರು ದೂರು ಅರ್ಜಿ, ಲಿಖಿತ ದೂರು ಅರ್ಜಿಯ ಸಮೇತ, ಸಾಕ್ಷಿ ಸಮೇತ ತಗೊಂಡು ಕೊಟ್ಟರು ಸಹ ನಾವು ಪ್ರತಿದಿನ ಒಂದು ಅಪ್ಡೇಟ್, ಪ್ರತಿದಿನ ಒಂದೊಂದು ಅಪ್ಡೇಟ್ಗಳನ್ನು ಮಾಡ್ತೀವಿ.
ಸ್ಟಾರ್ಟ್.
ನಾವು ಪ್ರತಿ ಬಾರಿಯೂ ಆ ದಾರಿಯಲ್ಲಿ ಓಡಾಡಿದಾಗ ಆ ಏನೇನು ಕನ್ಸ್ಟ್ರಕ್ಷನ್ ಆಗ್ತಿದೆ ಪ್ರತಿಯೊಂದು ವಿಡಿಯೋ ತೆಗೆದು, ಒಂದು ಫೋಟೋಗಳನ್ನ ತೆಗೆದು AWರಿಗೆ ಮತ್ತು ವಾರ್ಡ್ ಅಭಿಯಂತರಿಗೆ ಕಳಿಸ್ತಾನೆ ಇದ್ದೀವಿ. ಆದರೆ ಅವರು ಹೇಳೋದು ಒಂದೇ ಮಾತು, ನಾವು ಹೋಗ್ತೀವಿ, ಕ್ರಮ ಜರುಗಿಸ್ತೀವಿ, ನೋಟಿಸ್ ಕೊಡ್ತೀವಿ, ಇಷ್ಟೇನಾ ಆಗಿದ್ರೆ ತಮ್ಮ ವ್ಯಾಪ್ತಿಗೆ ಬರುವಂಥದ್ದು? ಯಾಕೆ ಸ್ಥಳೀಯ ಪೊಲೀಸ್ ಸ್ಟೇಷನಲ್ಲಿ ಒಂದು FIR ಮಾಡಿಸ್ಲಿಲ್ಲ? ಅನಧಿಕೃತ ಕಟ್ಟಡವನ್ನು BBMPಯ ನಿಯಮಾವಳಿಗಳನ್ನು ಧಿಕ್ಕರಿಸಿ ಕಾನೂನು ಉಲ್ಲಂಘನೆ ಮಾಡಿ ಅನಧಿಕೃತವಾಗಿ ಕಟ್ಟಡ ನಡೀತಿದೆ ಕಮರ್ಷಿಯಲ್ಲು, ಯಾಕೆ ತಡಿಬಾರ್ದು ಅಥವಾ ಯಾಕೆ FIR ಮಾಡಬಾರ್ದು? ನಿಮ್ಗೆ ಆ ಅಧಿಕಾರ ಇಲ್ವಾ? ನಿಮ್ಮ ಝೋನಲ್ ಕಮಿಷನರು ಸಾವಿರಾರು ಕೆಲಸ ಇರುತ್ತೆ ಅಂತ ಹೇಳ್ತೀರಿ, ದೊಡ್ಡವರು ಅಂತ ಹೇಳ್ತೀರಿ. ಯಾರ್ಯಾರು ದೊಡ್ಡವರು ಅವರು? ನಿಮಗೆ ದೊಡ್ಡವರು, ಸಾರ್ವಜನಿಕರಿಗೆಲ್ಲ, ಕಾನೂನಿಗಲ್ಲ ದೊಡ್ಡವರವರು. ಅವರು ಸಹ ಸಾರ್ವಜನಿಕ ಸೇವೆಗೆ ಬಂದು ಕೂತಿರುವಂಥದ್ದು ವಲಯ ಆಯುಕ್ತರುಗಳನ್ನು. ನಿಮ್ಮ ಅವಿವೇಕಿತನದ ಬಂಡತನದಿಂದ ಆ ಫೈಲ್ ಹೋಗಿದೆ ಇಲ್ವೋ ಅನ್ನೋದೇ ಗೊತ್ತಿರಲ್ವಲ್ಲ. ತಾವು ಹೋಗಬೇಕು, ತಮ್ಮ ಕಚೇರಿಯಿಂದ ಹೋಗಿ ಅದನ್ನು ಫಾಲೋಅಪ್ ಮಾಡಬೇಕು. ಅದನ್ನು ನಮ್ಮನ್ನೇ ಫಾಲೋಅಪ್ ಮಾಡಕ್ಕೆ ಹೇಳುವಂಥ ನಾಲಾಯಕ್ ಅಧಿಕಾರಿಗಳಿಂದಲೇ ಇವತ್ತು BBMPನಲ್ಲಿ ಅತಿ ಹೆಚ್ಚಾಗಿ ಅನಧಿಕೃತ ಕಟ್ಟಡ ನಿರ್ಮಾಣ ಆಗ್ತಿರುವಂಥದ್ದು. ಇದನ್ನು ಇಲ್ಲಿಗೆ ಬಿಡೋದಿಲ್ಲ ಸ್ವಾಮಿ. ಏನು ಭಾರತದ ಸರ್ವೋಚ್ಚ ನ್ಯಾಯಾಲಯ ಏನು ಆದೇಶ ಹೊರಡಿಸಿದೆ, ಆ ಆದೇಶದನ್ವಯ ತಾವು ಕ್ರಮ ಜರುಗಿಸಲಿಲ್ಲ ಅಂದರೆ ಸಂಪೂರ್ಣ ಜವಾಬ್ದಾರಿ AW, ward ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರರು, SC, zonal commissioner, chief engineer, ನಿಮ್ಮಷ್ಟು ಜನಕ್ಕೂ ನಾವು ತಕ್ಕ ಪಾಠವನ್ನು ಕಲಿಸುವಂಥ ಸಮಯ ಹತ್ರದಲ್ಲೇ ಇದೆ. ತಾವು ಈ ಕೂಡಲೇ ಕಟ್ಟಡದ ಕಾಮಗಾರಿಯನ್ನು ತಡೆಯಬೇಕು, ಅನಧಿಕೃತ ಕಟ್ಟಡ ಕಾಮಗಾರಿಯನ್ನು ತಡೆಯಬೇಕು, ನಿಯಮಾನುಸಾರ ಕ್ರಮ ಜರುಗಿಸಬೇಕು. ಇದು ನನ್ನ ಒತ್ತಾಯ. ಇಲ್ಲವಾದಲ್ಲಿ ನಾವು ನಿಮಗೆ ಬುದ್ಧಿ ಕಲಿಸುವಂಥ, ಕಾನೂನಿನ ಪ್ರಕಾರ, ಕಾನೂನಿನ ಅಡಿಯಲ್ಲಿ ಬುದ್ಧಿ ಕಲಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ.